Welcome to Komala cooking ವ್ಲಾಗ್ಗೆ ಸ್ವಾಗತ. ಎಲ್ರಿಗೂ ಬೆಳಗಿನ ಶುಭೋದಯ. ಇವತ್ತು ನಾನು ಬಿದಿರು ಕಳ್ಳೆ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ನಾನಿಲ್ಲಿ ಎರಡು ಬಿದಿರು ಚಿಗುರನ್ನು ತಗೊಂಡಿದ್ದೀನಿ. ಇದನ್ನು ಬಿದಿರು ಕಡಲೆ, ಬಿದಿರು ಕಳ್ಳೆ ಅಂತೆಲ್ಲ ಕರೀತಾರೆ. ಇದು ಎಳೆ ಬಿದಿರು. ಇದು ನಾನು ಒಂದು ಕಡೆ ಹೋದಾಗ ನನಗೆ ಯಾರೋ ಕೊಟ್ಟಿದ್ದು. ಅದನ್ನು ಈಗ ನಾನು ಫಸ್ಟ್ ಟೈಮ್ ನಾನು ಸಹ ಮಾಡ್ತಾ ಇರೋದು. ಹೇಗಿದೆ ಅಂತ ಗೊತ್ತಿಲ್ಲ, ಮಾಡಾದಮೇಲೆ ನಿಮಗೆ ಹೇಳ್ತೀನಿ ಹೇಗಿದೆ ಅಂತ. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಬಿದಿರು ಕಳೆ ಮೇಲ್ಗಡೆ ಅದೆಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಈ ಥರ ಒಳಗಡೆ ಬಿಳಿ ಕಲರ್ದು ಎಳೆ ಬಿದಿರು ಸಿಗುತ್ತೆ. ಅದನ್ನು ಎಳೆದು ಮಾತ್ರ ಕಟ್ ಮಾಡ್ಕೊಬೇಕು. ಹಿಂದಗಡೆ ಸ್ವಲ್ಪ ಬಲ್ತಿರುತ್ತೆ, ಅದನ್ನು ಬಿಟ್ಬಿಟ್ಟು ಮುಂದೆಗಡೆ ಈ ಥರ ಎಳೆದನ್ನೆಲ್ಲನ ಪೀಸ್ಗಳಾಗಿ ಕಟ್ ಮಾಡ್ಕೊಂಡು ಒಂದು ನೈಟ್ ಓವರ್ ನೈಟ್ ಇದನ್ನು ನೀರಲ್ಲಿ ನೆನೆಟ್ಬಿಡಬೇಕು. ಒಂದು ಸರಿ ತೊಳೆದ್ಬಿಟ್ಟು ಆಮೇಲೆ ನೀರಲ್ಲಿ ಇದನ್ನು ನೆನೆಟ್ಟರೆ ಒಂದು ಓವರ್ ನೈಟ್ ನೆನಿಬೇಕಿದು. ಯಾಕಂದರೆ ತುಂಬ ಗಟ್ಟಿ ಇರುತ್ತೆ, ಆಮೇಲಿಂದ ಏನಾದರೂ ಸ್ಮೆಲ್ ಇದ್ರೆಲ್ಲ ಹೋಗಲಿ ಅಂತ ಒಂದು ನೈಟ್ ನೆನೆಟ್ಟರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಹಿಂದಿನ ದಿನವೇ ಕಟ್ ಮಾಡಿ ನೆನೆಟ್ಟಿದ್ದೀನಿ. ನೆಕ್ಸ್ಟ್ ಡೇ ಇದು ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಮಿಕ್ಸಿ ಜಾರಿಗೆ ಒಂದು 4-5 ಸ್ಪೂನು ಹುಳಿ ಸಾಂಬಾರು ಪೌಡರನ್ನು ಹಾಕ್ಕೊಂಡಿದ್ದೀನಿ. ಒಂದು ಬೌಲು ಕಾಯಿ ತುರಿ, ಒಂದೆರಡು ಟೊಮೊಟೊ, ಒಂದು ಈರುಳ್ಳಿ ಹಾಕ್ಕೊಂಡು ಮಸಾಲೆ ರುಬ್ಕೊಂಬರ್ತಾಯಿದ್ದೀನಿ. ಆ ಮಸಾಲೆ ರುಬ್ಕೊಂಬರೋಷ್ಟರಲ್ಲಿ ಕುಕ್ಕರಿಗೆ ನೆನೆಸಿಟ್ಟಿರೋಂಥ ಒಂದು ಬೌಲು ಕಡಲೆಕಾಳು, ಒಂದು ಬೌಲು ಹೆಸ್ರು ಕಾಳು, ಒಂದು ಬೌಲು ಹುಳಿಕಾಳು, ಆಮೇಲೆ ಇದನ್ನು ನೆನೆಸಿಟ್ಟಿರೋಂಥ ಬಿದಿರು ಕಳ್ಳೆನೂ ಸಹ ಚಿಕ್ಕದಾಗಿ ಹೆಚ್ಕೊಂಡು ಅದನ್ನು ಹಾಕ್ಕೊಂಡು ಬೇಯೋದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಇದನ್ನು 2 ವಿಜಿಲ್ ತೆಗೆಸ್ತಾ ಇದ್ದೀನಿ. ಬಿದಿರು ಕಳ್ಳೆನ ನೀವು ಸ್ವಲ್ಪ ಚಿಕ್ಕದಾಗಾದ್ರೂ ಕಟ್ ಮಾಡ್ಕೋಬೋದು, ದೊಡ್ಡದಾಗಾದ್ರೂ ಕಟ್ ಮಾಡ್ಕೋಬೋದು, ನಿಮ್ಮ ಇಷ್ಟ. ಚಿಕ್ಕದಾಗಿ ಕಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ದೊಡ್ಡದಾಗಿರೋ ಬಾಯಿಗೆ ಸಿಗಲಿ ಅಂತ ಸ್ವಲ್ಪ ದೊಡ್ಡದಾಗೆ ಹಾಕಿದ್ದೀನಿ. ಈ ಥರ ಎಲ್ಲ ಬೇಯಿಸ್ಕೊಂಡಾದಮೇಲೆ ಈಗ ನಾನು ರುಬ್ಕೊಂಬಂದಿರೋಂಥ ಮಸಾಲೆನೂ ಸಹ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದಕ್ಕೆ ಇದು ಮಿಕ್ಸಿ ಜಾರಿಗೂ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಸಹ ಎಲ್ಲ ಸೇರಿಸಿ ಇದಕ್ಕೆ ಹಾಕಿ ಒಂದು ಹೆಚ್ಚಿರೋಂಥ ಟೊಮೊಟೊನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಗಲೇ ಕಾಳು ಬೇಯೋದಕ್ಕೆ ನಾನು ಉಪ್ಪನ್ನು ಹಾಕಿದ್ದೀನಿ. ಇವಾಗ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ನೀರು ಸಹ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಸೇರಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಇದನ್ನು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು 10-15 ನಿಮಿಷ ಇದನ್ನು ಕುದಿಸಿದ್ರೆ ಸಾಕು. ಮಸಾಲೆ ಬೆಂದರೆ ಸಾಕು, ಯಾಕಂದರೆ ಕಾಳು ಬಿದಿರು ಎಲ್ಲ ಬೆಂದಿದೆ. ಮಸಾಲೆ ಒಂದು ಬೆಂದರೆ ಸಾಕು. ಒಂದು 10-15 ನಿಮಿಷ ಕುದಿಸಿದ್ರೆ ಸಾಂಬಾರು ರೆಡಿಯಾಗುತ್ತೆ. ತುಂಬ ಚೆನ್ನಾಗಿತ್ತು ಸಾಂಬಾರು ಮಾತ್ರ. ಫಸ್ಟ್ ಟೈಮ್ ಮಾಡಿದ್ದೆ ನಾನು. ಇದನ್ನು ವರ್ಷಕ್ಕೊಂದ್ಸರಿ ತಿನ್ನಲೇಬೇಕು ಅಂತಾರೆ, ಹಾಗಾಗಿ ನಾನು ಸಹ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ನಿಮಗೂ ತೋರಿಸ್ಕೊಟ್ಟಿದ್ದೀನಿ. ಏನಾದರೂ ಇಷ್ಟ ಆದರೆ ನೀವು ಒಂದು ಸತ ಮನೇಲೇ ಟ್ರೈ ಮಾಡಿ. ಇದಕ್ಕೆ ಒಂದು ಒಗ್ಗರಣೆ ಮಾಡೋಣ. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲಿಂದ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆ ಮಾಡ್ಕೋಬೇಕು. ಒಗ್ಗರಣೆ ಮಾಡಿರೋಂಥದ್ದನ್ನ ಸಾಂಬಾರ್ಗೆ ಹಾಕಿದರೆ ಸಾಂಬಾರು ರೆಡಿಯಾಗುತ್ತೆ. ಈ ಸಾಂಬಾರನ್ನ ಅನ್ನ, ಮುದ್ದೆ, ದೋಸೆ, ಚಪಾತಿ ಏನ್ರ ಬೇಕಾದ್ರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಎಲ್ಲ ಥರದ ತರಕಾರಿ, ಎಲ್ಲ ಥರದ ಸೊಪ್ಪು, ಎಲ್ಲ ಥರದ ಕಾಳುಗಳು ಎಲ್ಲನೂ ಹಾಕಿದರೂ ಇನ್ನೂ ಚೆನ್ನಾಗಿರುತ್ತೆ. ನಾನು ನಮ್ಮ ಮನೇಲಿ ಏನಿತ್ತು ಅಷ್ಟು ಮಾತ್ರ ಹಾಕಿದ್ದೀನಿ. ಈ ಥರ ಅದು ಪಾಲಕ್ ಸೊಪ್ಪು ಮತ್ತು ಇದು ಹಾಗಲಕಾಯಿ, ಬೆಂಡೆಕಾಯಿ ಇಷ್ಟನ್ನು ಬಿಟ್ಟು ಯಾವುದು ಬೇಕಾದ್ರೂ ಹಾಕ್ಬೋದು. ಕಾಳುಗಳಲ್ಲಿ ಅವರೇ ಬೇಳೆ ಬಿಟ್ಟು ಇನ್ಯಾವ್ದು ಬೇಕಾದ್ರೂ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ತಿಳಿಸಿ.